ಇನ್ನು 10 ಅಲ್ಲ 50 ವರ್ಷ ಆಗಲಿ, ಈ ಫ್ಯಾನ್ಸ್ ಕ್ರೇಜ್ ಇಲ್ಲಿ ಹಿಂಗೆ ಇರುತ್ತೆ. ಆಮೇಲೆ ಯಾವತ್ತು ಫ್ಯಾನ್ಸ್ ಯಾವತ್ತೂ ಚೇಂಜ್ ಆಗಲ್ಲ. DBoss DBoss ಅಷ್ಟೇ, ಓನ್ಲಿ ಬಾಸ್. ಬಾಸ್ ಇಲ್ಲ ಅಂದ್ರೂ ಆ್ಯಕ್ಚುಲಿ ನಮ್ಮ ಮಧ್ಯೆ ಇದ್ದಾರೆ ಅನ್ಕೊಂಡು ಅವ್ರು ಹೇಳ್ದಂಗೆ ಯಾವುದು ಗಲಾಟೆ ಮಾಡ್ಕೊಳ್ದಂಗೆ ಎಲ್ಲ ಫ್ಯಾನ್ಸು ಸೇರಿಕೊಂಡು ಸೆಲೆಬ್ರೇಷನ್ ಮಾಡೋಕ್ಕೋಸ್ಕರ ತುಂಬ ಅಂದರೆ ಯಾವಾಗ ಕಳೆಯುತ್ತೆ ಆ ಟೈಮು ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದೀವಿ ಸರ್. ನಿಜ ಹೇಳ್ತೀನಲ್ಲ ಸರ್, ಆ ಟ್ರೈಲರ್ ನೋಡಿದಾಗೆ ಒಂದು ಕಡೆ ಖುಷಿ ಅನ್ನೋದಕ್ಕಿಂತ ಒಂದು ಕಡೆ ಬೇಜಾರಾಯ್ತು. ನಮ್ಮ ಬಾಸ್ ಇದ್ದಿದ್ರೆ ಆ್ಯಕ್ಚುಲಿ ನಾವು ಎಲ್ಲ ಹೋದ್ರೆ ನಮ್ಗೆ ಸಿಕ್ಕೇ ಸಿಗೋರು. ಏನೋ ಒಂದು ಕೆಟ್ಟ ಟೈಮ್ ಬರುತ್ತೆ ಸರ್. ಇವತ್ತು ನಮ್ಮ ಅಣ್ಣನೋ ತಮ್ಮನೋ ಯಾರು ತಪ್ಪು ಮಾಡದೇ ಇರಲ್ಲ ಸರ್. ಅಂದರೆ ನೆಮ್ಮದಿಯಾಗಿರ್ಬೇಕಂದಂಗೆ ಸಾಂಗ್ ಹಂಗೆ ನಾವು ನೆಮ್ಮದಿಯಾಗಿದ್ವಿ, ನಮ್ಮ ಬಾಸು ನೆಮ್ಮದಿಯಾಗಿವ್ರೆ. ಸಾವಿರ ಜನ ಸಾವಿರ ಮಾತಾಡಲಿ ಸರ್, ನಾವು ಯಾವತ್ತೂ ಫ್ಯಾನ್ಸ್ ಬಿಟ್ಟು ಕೊಡಲ್ಲ
ಇದೇ ಡಿಸೆಂಬರ್ 11ರಂದು devil Cinema ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಿರುವಂಥದ್ದು. ಈಗಾಗಲೇ DBoss ಅಭಿಮಾನಿಗಳು devil ಸಿನಿಮಾವನ್ನ ಬರಮಾಡಿಕೊಳ್ಳಲು ಸಕಲ ತಯಾರಿಗಳನ್ನ, ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ DBoss ಅಭಿಮಾನಿ ಬದ್ರಿ ಅವರಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, devil Cinema 11ನೇ ತಾರೀಕು ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಿದೆ. ಎಷ್ಟು ಖುಷಿ ಆಗ್ತಿದೆ, ಯಾವ ರೀತಿಯಾಗಿ ತಯಾರಿ ಸಿದ್ಧತೆಗಳನ್ನ ನಡೆಸ್ಕೊಂಡಿದ್ದೀರಾ ಅನ್ನುವಂಥದ್ದು ಥಿಯೇಟರ್ ಮುಂದೆ?
ಸರ್. ನಮಗೆ ಬಾಸ್ ಹೇಳ್ದಂಗೆ ಬರ್ಡೇ ಟೈಮಲ್ಲೂ ಕೇಕ್ ಗೀಕ್ ಕಟ್ ಮಾಡ್ದಂಗೆ, ಆಮೇಲೆ Cinema ರಿಲೀಸ್ ಟೈಮಲ್ಲಿ ಕಟೌಟ್ಗೆ ಹಾಲು ಹಾಕ್ದಂಗೆ, ಸೊ ಅವತ್ತಿಂದ ಇವತ್ತಿಗೂ ನಾವು ಪಾಲಿಸ್ಕೊಂಡ್ ಬರ್ತಾ ಇದ್ದೀವಿ. ತುಮಕೂರು ಕ್ಯಾಸರ್ ಹತ್ರ ಒಂದು ಆಶ್ರಮ ಇದೆ, ಅಲ್ಲಿ ಹೋಗ್ಬಿಟ್ಟು ನಾವು ಪ್ರತಿ ವರ್ಷವೂ ಆ ಮಕ್ಕಳಿಗೆ ಕೇಕ್ ಆಯಿತು, ಆಮೇಲೆ ಊಟ ಆಯಿತು, ನಾವೇನು ಅಲ್ಲಿ ಹಾಲು ತೊಗೊಂಬರ್ತೀವಲ್ಲ ಅದನ್ನು ಒಂದು ಪಾಯಸ ಮಾಡಿಬಿಟ್ಟು ಮಕ್ಕಳ ಜೊತೆ ಸೇರ್ಕೊಂಡು ಊಟ ಮಾಡ್ತೀವಿ. ಅದ್ರ ಜೊತೆಗೆ ಈ ವರ್ಷ ಬಾಸ್ ಇಲ್ಲ ಅನ್ನೋದೊಂದು ಬೇಜಾರಿದೆ. ಸೊ ಅದ್ರ ಜೊತೆಗೆ ಬಾಸ್ ಇಲ್ಲ ಅಂದ್ರೂ ಆ್ಯಕ್ಚುಲಿ ನಮ್ಮ ಮಧ್ಯೆ ಇದ್ದಾರೆ ಅಂದ್ಕೊಂಡು ಅವ್ರು ಹೇಳ್ದಂಗೆ ಯಾವುದು ಗಲಾಟೆ ಮಾಡ್ಕೊಳ್ದಂಗೆ ಎಲ್ಲ ಫ್ಯಾನ್ಸು ಸೇರಿಕೊಂಡು ಸೆಲೆಬ್ರೇಷನ್ ಮಾಡೋಕ್ಕೋಸ್ಕರ ತುಂಬ ಅಂದರೆ ಯಾವಾಗ ಕಳೆಯುತ್ತೆ ಆ ಟೈಮು ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀವಿ
ಎಸ್, ಓಕೆ. ಈ ಸೆಲೆಬ್ರೇಷನ್ ಅನ್ನು ಹೇಗೆ ಮಾಡ್ತೀರಿ ನೀವು? ಒಂದು ಹೇಳಿದ್ರೆ ನೀವು ಅನಾಥ ಮಕ್ಕಳಿಗೆ ಊಟವನ್ನು ಕೊಡುವಂಥದ್ದು, ಸಿಹಿಯನ್ನು ಕೊಡುವಂಥದ್ದು, ಥಿಯೇಟರ್ ಮುಂದೆ ಸಿನಿಮಾನ ಹೇಗೆ ಎಂಜಾಯ್ ಮಾಡ್ತೀರಾ ಅನ್ನುವಂಥದ್ದು.
ಸರ್. ಅಂದರೆ ಬಾಸರು ಸುಮಾರು ದಿನ ಆಯ್ತಲ್ಲ ನೋಡಿ, ಈ ಕಾಟೇರ ಆದಮೇಲೆ ಮತ್ತೆ ಬೇರೆ ಲುಕ್ಕು. ಈಗ ಮೊನ್ನೆ devil ಟ್ರೈಲರ್ ನೋಡಿದಾಗಂತೂ ಏನಿದೆ ಆ ಸಿನಿಮಾದಲ್ಲಿ. ಆಮೇಲೆ ನಮ್ಮ ಬಾಸ್ನ ಹೆಂಗೆ ಯಾವ ಥರ ನೋಡ್ತೀವಿ ಅಂದರೆ, ಈ ನಮ್ಮ ಹಳೆ ಈ ದಾಸ ಆಮೇಲೆ ಗಜ ಬಂತಲ್ಲ, ಸೊ ಅದೇ ಲುಕ್ ಇದೆ. ಸುಮಾರು ಒಂದು 20 ವರ್ಷದ ಹಿಂದೆ ಬಂದಿದ್ದಾರೆ ಅನ್ಕೊತಿದ್ದೀನಿ. ಅದಕ್ಕೋಸ್ಕರ ತುಂಬ ಕಾಯ್ತಿದ್ದೀವಿ. ಫಸ್ಟ್ ಡೇ ಆ್ಯಕ್ಚುಲಿ ನಾವು ಅವತ್ತು ನಿದ್ದೆ ಮಾಡಲ್ಲ ಗೊತ್ತೆ. ಆ್ಯಕ್ಚುಲಿ ಕೃಷ್ಣ ಥಿಯೇಟ್ರ್ ಹತ್ರ, ಇದು ಪ್ರಸನ್ನ ಥಿಯೇಟ್ರ್ ಹತ್ರ ಇರ್ತೀವಿ. ಫಸ್ಟ್ ಡೇ ಫಸ್ಟ್ ಶೋ ಅಂತೂ ಮಿಸ್ ಮಾಡಲ್ಲ ಸರ್.
ಟ್ರೈಲರ್ ನೋಡಿದ್ರಿ ನೀವು?
ಹಾಂ
ಟ್ರೈಲರ್ ನೋಡಿದ ತಕ್ಷಣ ಏನ್ ಅನಿಸ್ತು ನಿಮಗೆ? ಎಷ್ಟು ಖುಷಿ ಆಯ್ತು, ಎಷ್ಟು ಹ್ಯಾಪಿ ಆಯ್ತು ಅನ್ನೋದು?
ಸರ್, ನಿಜ ಹೇಳ್ತೀನಲ್ಲ ಸರ್, ಆ ಟ್ರೈಲರ್ ನೋಡಿದಾಗೆ ಒಂದು ಕಡೆ ಖುಷಿ ಅನ್ನೋದಕ್ಕಿಂತ ಒಂದು ಕಡೆ ಬೇಜಾರಾಯ್ತು. ನಮ್ಮ ಬಾಸ್ ಇದ್ದಿದ್ರೆ ಆ್ಯಕ್ಚುಲಿ ನಾವು ಎಲ್ಲ ಹೋದ್ರು ನಮ್ಗೆ ಸಿಕ್ಕೇ ಸಿಗೋರು. ಮನೆ ಹತ್ರ ಹೋದ್ರು ಯಾರೇ ಫ್ಯಾನ್ಸ್ ಬಂದ್ರು ಅವ್ರದ್ದು ಏನೇ ಇರಲಿ, ಆ್ಯಕ್ಚುಲಿ ಆ್ಯಕ್ಸಿಡೆಂಟ್ ಆದಾಗ್ಲೂ ಪಾಪ ಅವ್ರಿಗೆ ಕೈ ಏಟಾದಾಗ್ಲೂ ಬಂದು ಫ್ಯಾನ್ಸ್ ಎಲ್ಲ ಮಾತಾಡಿದ್ರು. ಮೊನ್ನೆ ಕೋರ್ಟ್ ಹತ್ರ ಬಂದಾಗಲೂ ಹೋಗಿದ್ದು. ಆದ್ರೆ ಅವ್ರದ್ದೇನೇ ನೋವಿದೆ ಒಳಗಡೆ, ಆದ್ರೆ ಫ್ಯಾನ್ಸ್ಗೆಲ್ಲೂ ತೋರಿಸ್ಕೊಂತಿಲ್ಲ ಹೊರಗಡೆ. ನಾನು ಫ್ಯಾನ್ಸ್ ಇದಾರಲ್ಲ ಒಂದು ಇದ್ರ ಮೇಲೆ ಇದ್ದಾರೆ. ಅದ್ರ ಜೊತೆ ನಾವು ಅಷ್ಟೇ, ಬಾಸ್ ಎಲ್ಲೂ ಹೋಗಿಲ್ಲ, ನಮ್ಮ ಮಧ್ಯೆ ಇದ್ದಾರೆ. ಅದು ಏನೇ ಆಗಿರ್ಬೋದು, ಅದು ಕಾನೂನು ಮುಖಾಂತರ ಅದು ಹಾಗೆ ಆಗುತ್ತೆ. ನಾವಂತೂ ಬಿಟ್ಟು ಕೊಡೋಕೆ ರೆಡಿ ಇಲ್ಲ ಸರ್. ಇನ್ನು 10 ಅಲ್ಲ 50 ವರ್ಷ ಆಗಲಿ, ಈ ಫ್ಯಾನ್ಸ್ ಕ್ರೇಜ್ ಇಲ್ಲಿ ಹಿಂಗೆ ಇರುತ್ತೆ. ಆಮೇಲೆ ಯಾವತ್ತೂ ಫ್ಯಾನ್ಸ್ ಯಾವತ್ತೂ ಚೇಂಜ್ ಆಗಲ್ಲ. DBoss DBoss ಅಷ್ಟೇ, ಓನ್ಲಿ ಬಾಸ್.
ಓಕೆ, Cinema ಕಟೌಟ್ಗಳನ್ನು ಥಿಯೇಟರ್ ಮುಂದೆ ಯಾವ್ಯಾವ ಥಿಯೇಟರ್ಗಳಲ್ಲಿ ಕಟೌಟ್ಗಳನ್ನು ನಿಲ್ಲಿಸಿರಿ, ಎಷ್ಟು ಕಟೌಟ್ಗಳನ್ನು ನಿಲ್ಲಿಸಿದಿರಾ ಅಂದಾಜು?
ಸರ್, ಈಗ ಒಂದು 2 ತಿಂಗಳಿಂದನೇ ನಮ್ಮ ಇದು ನವರಂಗ ಥಿಯೇಟ್ರು ಅಲ್ಲಿ ಸುಮಾರು ಜನ ನೋಡಿದ್ರು. ಆಮೇಲೆ 2 ತಿಂಗಳಿಂದನೇ ಯಾವ ಇಷ್ಟಿಲ್ಲೇ ಇಲ್ಲ ಬಿಡಿ, 2 ತಿಂಗಳಿಂದನೇ ಒಂದು ಸಿನಿಮಾಕ್ಕೆ ಒಂದು ಕಟೌಟ್ ಬೀಳುತ್ತೆ ಅನ್ನೋದು ಅದು DBoss ಸಿನಿಮಾಕ್ಕೆ ಮಾತ್ರ. ಈಗ ಅದ್ರ ಜೊತೆಗೆ ಈಗ ಪ್ರಸನ್ನ ಥಿಯೇಟ್ರ್ ಹತ್ರ ರೆಡಿಯಾಗಿದೆ. ಈಗ ತುಮಕೂರು ಹೋಗಬೇಕು. ಅಂದರೆ ಆ್ಯಕ್ಚುಲಿ ನಾವು ಓದಿದ್ದು ಶ್ರೀ ಸಿದ್ಧಗಂಗಾ ಮಠದಲ್ಲೇ. ನಾನು ಮಠದಲ್ಲಿ ಓದಬೇಕಾದ್ರೆ ಇನ್ನೂ ನನಗೆ ಒಂದು PUC ಇರ್ಬೇಕು, ಮೇ ಬಿ PUC ಇದ್ದಾಗಲೇ ಕೆಲವು ರೇಷನ್ ಬರೋದು. ಅಲ್ಲಿ ಕೇಳಿದಾಗ ನಮ್ಮ ಕೆಲವು ತುಮಕೂರು ಒಬ್ರು ಇದ್ದಾರೆ, ಅವ್ರು ಕೇಳಿದಾಗ ಅಣ್ಣ ಎಲ್ಲಿಂದ ರೇಷನ್ ಬರ್ತಂದ್ರೆ ಇಲ್ಲ ದರ್ಶನ್ ಸರ್ ಕಳಿಸ್ಕೊಡ್ತಾರೆ ಇದಕ್ಕೆ. ಅದ್ರ ಜೊತೆಗೆ ನಮ್ಮ ಶ್ರೀಗಳಿದ್ರಲ್ಲ ಅವಾಗ ಆ ಮಠಕ್ಕೆ ಇಷ್ಟ ಅಂತೇಳಿ ದಣಿ ಕೊಟ್ಟಿದ್ದಾರೆ. ಯಾರು? ತುಗತಿಪ್ಪ ಶ್ರೀನಿವಾಸ್ ಅವರು.
ಓಕೆ,
ಅವ್ರ ತಂದೆಯ ಕಾಲದಿಂದಲೂ ಇವತ್ತು ಶ್ರೀ ಮಠಕ್ಕೆ ಹಂಗೆ ದಣಿಗಳು ನಡೀತಿದೆ.
ಅಂದ್ರೆ ನೀವು ಮಠದಲ್ಲಿ ಓದ್ತಾ ಇದ್ದಂತಹ ಸಂದರ್ಭದಲ್ಲೂ ಕೂಡ DBoss family ಕುಟುಂಬದಿಂದ ಮಠಕ್ಕೆ ಅಕ್ಕಿ ಬರ್ತಾ ಇತ್ತು.
ಹೌದು ಹೌದು. ಅಂದರೆ ಇವಾಗ ಒಟ್ಟಿನಲ್ಲಿ ಎಷ್ಟೋ ಅಂತ ಗೊತ್ತಿಲ್ಲ, ಒಂದಿಷ್ಟಂತ ಹೋಗ್ತಿದೆ. ಒಂದು ಕ್ವಿಂಟಲ್ ಅಂತೂ ಕಮ್ಮಿ ಇಲ್ಲ. ಪ್ರತಿ ತಿಂಗಳು ಮಠಕ್ಕೆ ಯಾವುದೋ ಮುಖಾಂತರ ತಲುಪುತ್ತೆ. ಅದು ಮೊನ್ನೆ ನಾನು ಆ್ಯಕ್ಚುಲಿ ನನಗೆ ಅದು ಅವರು ಚೆನ್ನಾಗಿರ್ಬೇಕು ಅನ್ನೋದು ಉದ್ದೇಶ. ಇವತ್ತು ಅವರಿಂದ ಎಷ್ಟೋ ಕುಟುಂಬಗಳು ಇವತ್ತು ಜೀವನ ಮಾಡ್ತಿದೆ. ಅದ್ರ ಜೊತೆಗೆ ನಾನು ಅವ್ರಿಗೋಸ್ಕರ, ಅವ್ರ Cinema ಏಳಿಗೆಗೋಸ್ಕರ ನಾನು ರಾಯಚೂರಿಂದ ಲಿಂಗ್ಸ್ಗೂರ್ ಅಂತೇಳಿ ಅಲ್ಲಿಂದ ನಾನು ಪಾದಯಾತ್ರೆ ಮಾಡ್ಕೊಂಬಂದೆ.
ಓಕೆ, ಎಷ್ಟು ಕಿಲೋಮೀಟರ್ ವರೆಗೆ ಪಾದಯಾತ್ರೆ ಮಾಡಿದ್ರಿ ಹಾಗಾದ್ರೆ?
ಬರ್ಡೇ ಪ್ರಯುಕ್ತ, ಕಾಟೇರ ಸಕ್ಸಸ್ ಪ್ರಯುಕ್ತ. ಸರ್ 520 ಕಿಲೋಮೀಟ್ರು ಬಾಸ್ ಮನೆಗೆ ಬಂದೆ. ಬಂದು ನಮ್ಮ ಫ್ಯಾಮ್ಲಿ ಸಮೇತನು, ನಮ್ಮಮ್ಮ ಬಂದು ಅಂಬರೀಷ್ ಅಣ್ಣವ್ರ ಫ್ಯಾನು. ಆಮೇಲೆ ಇವ್ರನ್ನ ನೋಡ್ಬೇಕು ನೋಡ್ಬೇಕಂತ ತುಂಬ ತುಂಬ ಆಸೆ ಇತ್ತು. ಆಮೇಲೆ ನನ್ನ ಬರ್ಡೇ ಇಲ್ಲಿ ಮುಗಿಸ್ಕೊಂಡು, ನನ್ನ ಪಾದಯಾತ್ರೆ ಮುಗಿಸ್ಕೊಂಡು ಬಂದು ನಮ್ಮ ಕುಟುಂಬ ಸಮೇತ, ಅಂದರೆ ನಮ್ಮ ಕಡೆ ಒಂದು ಬರ್ಡೇ ಅಂತಂದ ಸೆಲೆಬ್ರೇಷನು ನಮ್ಮ ರಾಯಚೂರು ಅಂದಾಗ ಅವ್ರಿಗೆ ಬಟ್ಟೆ ಕೊಡೋದಾಯಿತು, ಆಮೇಲೆ ಸ್ವೀಟ್ ತಿನ್ಸೋದಾಯಿತು, ಅವ್ರಿಗೇನು ಇಷ್ಟವಾದಂಥದ್ದು ಅದನ್ನು ತಿನ್ನಿಸ್ಬಿಟ್ಟು ಅದನ್ನು ಸೆಲೆಬ್ರೇಷನ್ ಮಾಡ್ತಾರೆ. ನಮ್ಮಮ್ಮ ಹಳ್ಳಿ ಅಲ್ವಾ, ಹಂಗಾಗಿ ಬಟ್ಟೆ ಎಲ್ಲ ತೊಗೊಂಬಂದು, ಎಣ್ಗಾಯಿ ತೊಗೊಂಬಂದು, ರೊಟ್ಟಿ ತೊಗೊಂಬಂದು, ರವೆ ಉಂಡೆ ತೊಗೊಂಬಂದು ಫುಲ್ ಸಮೇತ ನಮ್ಮ ಫ್ಯಾಮ್ಲಿ ಸಮೇತ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಆ್ಯಕ್ಚುಲಿ ಅವತ್ತು ಬರ್ಡೇ ಟೈಮಲ್ಲಿ ನಂದೇ ಫಸ್ಟ್ ಫೋಟೋ ಅನ್ಕೊತೀನಿ. ಅವ್ರು ಹೇಳಿದ್ರು, ಚಿನ್ನ ನಿಂದೇ ಫಸ್ಟ್ ಚಿನ್ನ ಫೋಟೋ ಅಂದ್ರೆ. ಬಾಸ್ ಫೋಟೋ ಏನು ಬೇಕಲ್ಲ ನನಗೆ, ನೀವು ಸಿಕ್ಕರೆ ಏಯ್ ಬಾ ಚಿನ್ನ ನೀನು ಅಂತೇಳಿ ನಮ್ಮ ಫ್ಯಾಮ್ಲಿ ಸಮೇತ ಕರೆದು ಒಂದು ಫೋಟೋ ತೊಗೊಂಡು ವಿಶ್ ಮಾಡಿ. ಆ್ಯಕ್ಚುಲಿ ನನಗೆ ಹೇಳಿದ್ರು, ಚಿನ್ನ ನಿನಗೇನಾರು ಬೇಕಾದರೆ ಹೇಳು ಅಂತ ಹೇಳಿದ್ರು. ನಾನು ಅವ್ರಿಗೆ ಒಂದೇ ಮಾತಾಡಿ, ಬಾಸ್ ನನಗೇನೂ ಬೇಡ, ನಮ್ಗೆ ನೀವು ಒಂದೇ ಸಾಕು, ನಿಮ್ಮನ್ನು ಬಿಟ್ಟರೆ ನನಗೇನೂ ಬೇಡ ಅಂತ. ಇವತ್ತು ಸುಮಾರು ಒಂದು 8-10 ವರ್ಷ ಹಂಗೆ ಕೇಳೋರು, ಚಿನ್ನ ಏನು ಮಾಡ್ತಿದ್ದಮ್ಮ, ಏನಾರು ಬೇಕಾ, ಏನಾರು ಬೇಕಾ ಬಾಸ್ ನನಗೆ. ಅವ್ರು ಆ್ಯಕ್ಚುಲಿ ನನಗೆ ಅವ್ರು ನೋಡೋದೇ ಒಂದು ಖುಷಿ. ಅವ್ರು ಬಿಟ್ಟರೆ ಇವತ್ತಿಗೆ ಏನೂ ಬೇಡ ಸರ್ ನನಗೆ, ಅವ್ರು ಇರಬೇಕು ಕಣ್ಣು ಮುಂದೆ, ನಾವು ನೋಡಬೇಕು ಅವ್ರ ಫೋಟೋ. ಎಷ್ಟೋ ಜನ ನಾನು ತುಮಕೂರಿಂದ ಫ್ಯಾನ್ಸ್ ಜೊತೆ ಬರಬೇಕಾದ್ರೆ ಸುಮಾರೆಲ್ಲ ಹೋಗಿಬಿಟ್ಟು ಫೋಟೋ ತೆಗ್ಸ್ಕೊಳ್ಳೋರು.
ಓಕೆ,
ನಾನು ಯಾವತ್ತೂ ಫೋಟೋ ತೆಗ್ಸ್ಕೊಂತಿರ್ಲಿಲ್ಲ. ನನ್ನ ಅಬ್ಸರ್ವ್ ಮಾಡೋರು, ಚಿನ್ನ ಬರಮ್ಮ ನೀ ಬಾಸಿಲ್ಲ, ಏಯ್ ಬಾಚಿನ ನೀನು ಫೋಟೋ ತೆಗ್ಸ್ಕೊ, ನೀನು ಹಿಡ್ಕೊಂಡು ಫೋಟೋ ಅನ್ನೋರು. ಅಂದ್ರೆ ಅಷ್ಟು ನನಗೆ ಅಟ್ಯಾಚ್ಮೆಂಟ್. ಇವತ್ತಿಗೂ ಮನೆಗೆ ಹೋದರೆ ಏನಿರೋ ಎಲ್ಲಿಗೆ ಬರ್ತೀನಿ Cinema ಏನು ಮಾಡ್ತೀನಿ ಇವತ್ತು ಗುರ್ಸ್ಬಿಟ್ಟು ಮಾತಾಡ್ತಾರೆ. ಇವತ್ತು ಈ ಸಿನಿಮಾಕ್ಕೆ ಅದು ನಾನು ನೋಡ್ದಂಗೆ ಇಲ್ಲಿ ಬೆಂಗಳೂರು ಆಯಿತು, ಮತ್ತೊಂದು ಈಗ ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಸರ್, ನೀವು ಒಂದು ರೀಲ್ಸ್ ಹಿಂಗೆ ಓಪನ್ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಂತೂ ಏನು ಕ್ರೇಜ್ ಗೊತ್ತಿಲ್ಲ ಸರ್.
ಸೋಷಿಯಲ್ ಮೀಡಿಯಾದಲ್ಲಿ.
ನಾನು ಈಗ ಬಾಸ್ ಇದ್ದಾಗ್ಲಂತೂ ಇಷ್ಟು ಕ್ರೇಜ್ ನೋಡಿಲ್ಲ, ಆದರೆ ಮಾತ್ರ ಈಗಿರೋ ಕ್ರೇಜು ಯಾವ ಹೀರೋ ಯಾವ.
ಎಸ್, ಓಕೆ, ನೀವು ಮಾತಾಡ್ತಾ ಹೇಳ್ತಾ ಇದ್ರಿ, ಅಮ್ಮ ಅಂಬರೀಷ್ ಅವರ ಅಭಿಮಾನಿ, ನೀವು ಮಗ ದರ್ಶನ್ ಅವರ ಅಭಿಮಾನಿ.
ಹೌದು ಹೌದು.
ಅಮ್ಮ ಏನ್ ಹೇಳ್ತಾರೆ ದರ್ಶನ್ ಅವ್ರ ಬಗ್ಗೆ?
ಅವ್ರನ್ನ ಅದೇ ಹಿಂಗೆ ಆಗಬಾರ್ದಾಗಿತ್ತು ಒಂದು, ಅಂದರೆ ಬೇರೆ ಹೆಂಗೋ ಗೊತ್ತಿಲ್ಲ ಸರ್. ನಮ್ಮಮ್ಮ ಆ್ಯಕ್ಚುಲಿ ಅವತ್ತು ಹಂಗಾದಾಗ ತುಂಬ ನೋವು ಪಟ್ಟಿದ್ರು, ಊಟ ಮಾಡಿಲ್ಲ ಹೇಳ್ಬೇಕಂದ್ರೆ. ನಮಗೆ ಆ್ಯಕ್ಚುಲಿ ನಾವು ಅವತ್ತು ಊಟ ಮಾಡಿಲ್ಲ, ನಾನು ಯಾವುದೋ ಕೆಲಸ ಮೇಲಿದ್ದೆ. ನಾನು ಆ ಕೆಲಸ ಬಿಟ್ಟು ಅವತ್ತು ಅವ್ರನ್ನ ಆ್ಯಕ್ಚುಲಿ ನಾನು ಅವ್ರ ಮನೆ ಹತ್ರ ಇದೇ ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ರ ಕಣ್ಣಾರೆ ನೋಡಿಬಿಟ್ಟು ಏನೋ ಒಂದು ಕೆಟ್ಟ ಟೈಮ್ ಬರುತ್ತೆ ಸರ್. ಇವತ್ತು ನಮ್ಮ ಅಣ್ಣನೋ ತಮ್ಮನೋ ಯಾರೂ ತಪ್ಪು ಮಾಡದೇ ಇರೋಲ್ಲ ಸರ್. ಇವತ್ತು ನಾವು ಆ ಜಾಗದಲ್ಲಿ ನಮ್ಮ ಅಣ್ಣನೋ ತಮ್ಮ ಆದಾಗ ನಾವು ಎಷ್ಟು ಫೀಲ್ ಆಗ್ತೀವಿ, ಅದಕ್ಕಿಂತ ತುಂಬ ನೋವಾಗಿದೆ. ಏನೋ ಒಂದಾಗಲಿ, ಇದ್ದರೆ ನೆಮ್ಮದಿಯಾಗಿರ್ಬೇಕಂದಂಗೆ ಸಾಂಗ್ ಹಂಗೆ ನಾವು ನೆಮ್ಮದಿಯಾಗಿದ್ವಿ, ನಮ್ಮ ಬಾಸು ನೆಮ್ಮದಿಯಾಗಿವ್ರೆ. ಸಾವಿರ ಜನ ಸಾವಿರ ಮಾತಾಡಲಿ ಸರ್, ನಾವು ಯಾವತ್ತೂ ಫ್ಯಾನ್ಸ್ ಬಿಟ್ಟು ಕೊಡಲ್ಲ. ಇನ್ನು ಹತ್ತಲ್ಲ 60 ವರ್ಷ ಆದ್ರೂ ಈ ಫ್ಯಾನ್ ಬೇಸ್ ಇನ್ನೂ ಹಂಗೆ ಇರುತ್ತೆ, ಕಮ್ಮಿ ಅಂತ ಆಗಲ್ಲ. ಆ ಸೆಲೆಬ್ರೇಷನ್ ನೀವೇನು ನೋಡ್ತೀರಲ್ಲ 11ನೇ ತಾರೀಕು ಇಲ್ಲಿ ಪ್ರಸನ್ನ ಥಿಯೇಟ್ರ್ ಮುಂದೆ, ಅದು ಬೇರೆ ಇರುತ್ತೆ, ಯಾವುದು ಗಲಾಟೆ ಆಗ್ದಂಗೆ. ನಮ್ಮ ಕೈಲಿ ಏನು ಹೆಲ್ಪ್ ಆಗುತ್ತೆ, ನಮ್ಮ ಬಾಸ್ ಹೇಳಿದ್ದು ಒಂದೇ, ಅವರಿದ್ದಾಗ ಲಾಕ್ಡೌನ್ ಟೈಮಲ್ಲಿ ಹೆಂಗೆ ಪ್ರಾಣಿಗಳಿಗೆ ಅದಕ್ಕೂ ಹೆಲ್ಪ್ ಮಾಡಿದ್ರು, ಅದೇ ಥರ ನಾವು ನಮ್ಮ Cinema ಪ್ರಯುಕ್ತ 4 ಜನಕ್ಕೆ ಅನ್ನದಾನ ಮಾಡೋದು ಅವ್ರ ಹೆಸರಲ್ಲಿ, ಅದನ್ನು ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ.
ಎಸ್, ಓಕೆ ಬದ್ರಿ ಅವರೇ, ನೀವು ಮಾತಾಡ್ತಾ ಹೇಳ್ತಾ ಇದ್ರಿ ದೇವಸ್ಥಾನಗಳಿಗೆ ಪೂಜೆ ಮಾಡೋದು, ಅನ್ನದಾನ ಮಾಡೋದು ಅನಾಥಾಶ್ರಮಕ್ಕೆ. ಕೆಲವರು ಅಭಿಮಾನಿಗಳ ಸೋಗಿನಲ್ಲಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ತರಲೆ ಕೆಲಸವನ್ನ ಮಾಡಿದ್ದಾರೆ. ಇವಾಗಲೇ ನೋಡಿದಿರ ನೀವು, ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಮಾಡೋದು, ಅದರಿಂದನೂ ಎಲ್ಲೋ ಒಂದ್ ಕಡೆ ಡ್ಯಾಮೇಜ್ ಆಗುವಂತ ಸಾಧ್ಯತೆಗಳಿದೆ.
ಹೌದೌದು
ಅಂತಹ ಸೋಕಾಲ್ಡ್ ಅಭಿಮಾನಿಗಳಿಗೆ ನೀವು ಏನ್ ಎಚ್ಚರಿಕೆ ಕೊಡ್ತೀರಿ, ಏನ್ ಹೇಳಿಕ್ ಬಯಸ್ತೀರಾ?
ಸರ್. ಕರ್ಣ ನೋಡಿ, ಅವನಿಗೆ ಬಿಲ್ಲು ಇದು ಕಲಿಯೋಕ್ಕೆ ಅವ್ನ ಕುಲದಿಂದ ಆಚೆಗೆ ಇಕ್ತಾರೆ, ಆದರೆ ಕೊನೆಯ ಕರ್ಣ ಶಾಶ್ವತವಾಗಿ ಉಳ್ಕೊತಾನೆ. ಅದಕ್ಕೆ ಸಾವಿರ ಅವನು ಆ ಕುಲದವನು ಈ ಕುಲದವನು ಆಚೆ ಇಕ್ತಾರೆ. ಹಂಗೆ ನಮ್ಮ ಬಾಸು ಸಾವಿರ ಜನ ಸಾವಿರ ಮಾತಾಡಲಿ ಸರ್, ಆದರೆ ಆ ದುರ್ಯೋಧನ ಒಂದು ಜಾಗ ಕೊಡ್ತಾನೆ, ಸ್ನೇಹಿತ ಅನ್ನೋ ಒಂದು ಪಟ್ಟ ಕೊಡ್ತಾನೆ. ಅದರಿಗೆ ನಾವು ಫ್ಯಾನ್ಸು ಯಾವತ್ತು ಆ ಪಟ್ಟ ಹಂಗೆ ಇರುತ್ತೆ. DBoss ಪಟ್ಟ ಅನ್ನೋದು ಯಾವತ್ತು ಎಲ್ಲೂ ಹೋಗಲ್ಲ. ಓನ್ ಅನ್ನೋನು ಓನ್ಲಿ ಒಂದೇ ಒಂದೇ ಒಂದು ಅದು DBoss, ಅಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಸರ್, ಇವಾಗ ಈಗ ನಾನೇ ಸರ್, ಈಗ ನಾನು ಹೇಳ್ಬೇಕು, ನಾನು ಸಿನಿಮಾಗಳು ಮಾಡ್ತಾಯಿದ್ದೀನಿ, ಚಿಕ್ಕ ಪುಟ್ಟ ಮಾಡ್ತಾಯಿದ್ದೀನಿ. ಇವತ್ತು ಬೆಳಕಿಗೆ ಬಂದಿಲ್ಲ, ಚಾನ್ಸ್ ಕೊಡಿ ಅಂತ ಇವತ್ತು ನಾನು ದರ್ಶನ್ ಸರ್ ಹತ್ರ ಕೇಳಿಲ್ಲ.
ಓಕೆ,
ನನ್ನ ಪ್ರಯತ್ನ ನನ್ನ ಬಲ. ಇವತ್ತು ನನಗೆ ನಾನು Cinema ಮಾಡ್ತೀನಿ ಅಂದಾಗ ಯಾವುದೋ ಒಂದು ನಮ್ಮ ಫ್ಯಾಮ್ಲಿನೇ ನಮ್ಮನ್ನು ಏ ಇಲ್ಲ ಇವ್ನೇನಾರು ಮಾಡಬೇಕು, ತುಳಿಬೇಕು, ಅದು ಮಾಡೋಕೆ ಬಂದು ಸುಮಾರು ಜನ ಇದು ಮಾಡ್ತಾರೆ. ನಾನು ಕಾಮನ್ ಮ್ಯಾನ್ ಹಂಗಿರ್ಬೇಕು, ಕಾಮನ್ ಮ್ಯಾನ್ ಹಂಗಿರ್ಬೇಕಾದ್ರೆ ಅವರು ಸ್ಟಾರು ಎಮ್ಮರ ಚಿಕ್ಕ ಪುಟ್ಟ ಪಕ್ಕದಲ್ಲಿ ಬೆಳೀತಲ್ಲ ಸರ್, ಮುಳ್ಳು ಅದು ಇದು ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಸರ್. ಅದು ಎಮ್ಮರ ಸರ್, ಯಾವುದೇ ಎಮ್ಮರನೇ ಅದು. ಈ ಮುಳ್ಳಾಯಿತು ಮತ್ತೊಂದಾಯಿತು, ಯಾವುದೋ ನೀರು ಬರುತ್ತೆ, ಇನ್ನೊಂದು ಕೊಚ್ಚೆ ನೀರು ಬರುತ್ತೆ, ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ, ಆ ಮರ ಹಂಗೆ ಇರುತ್ತೆ.
ಓಕೆ, ಕೊನೆಯದಾಗಿ ಅಭಿಮಾನಿಗಳಿಗೆ ಏನ್ ಹೇಳಿಕ್ ಬಯಸ್ತೀರಿ? ಇವತ್ತು DBoss ನಮ್ಮೊಂದಿಗೆ ಇಲ್ಲದೆ ಸಿನಿಮಾವನ್ನ ಸಕ್ಸಸ್ ಮಾಡುವಂತ ನಿಟ್ಟಿನಲ್ಲಿ ನೀವು ಸೆಲೆಬ್ರೇಷನ್ ಮಾಡುವಂಥದ್ದು, ಕಟೌಟ್ಗಳನ್ನೆಲ್ಲ ಮಾಡುವಂಥದ್ದೆಲ್ಲ ಆಗ್ತಾ ಇದೆ. ಅಭಿಮಾನಿಗಳಿಗೆ ನೀವೇನ್ ಹೇಳಿಕ್ ಬಯಸ್ತೀರಿ ಈ ಸಂದರ್ಭದಲ್ಲಿ?
ಸರ್, ನಾನು ಹೇಳೋದು ಒಂದು ಇಷ್ಟೇ, ಫ್ಯಾನ್ಸ್ ಯಾವತ್ತು ಕೆಲವರು ಅಂದರೆ ನಾವು Cinema ನೋಡಬೇಕಾದ್ರೆ ಇನ್ಯಾರೋ ಇರ್ತಾರೆ, ಕಿರ್ಚಾಡೋದು, ಗಲಾಟೆ ಮಾಡೋದು. ದಯವಿಟ್ಟು ಅವರೆಲ್ಲ ಫ್ಯಾನ್ಸ್ ಅಲ್ಲ ಸರ್, ಅದಕ್ಕಂತಲೇ ಬಂದಿರ್ತಾರೆ. ಗಲಾಟೆ ಮಾಡಬೇಕು, ಇಲ್ಲ ಏನೋ ಒಂದು ಆ ಟೈಮಲ್ಲಿ ಒಂದು ಗಲಾಟೆ ಮಾಡಿಬಿಟ್ಟು ಇದನ್ನು ಇವತ್ತು ಹಿಂಗಾಯ್ತು ಅನ್ನೋದು ಏನೋ ಒಂದು ಮ್ಯಾಟ್ರ್ ಮಾಡ್ತಾರೆ. ಸೊ ಅದು ಇಲ್ಲ ಸರ್. ನಾವು ಫ್ಯಾನ್ಸ್ ಹೇಳೋದು ಒಂದೇ, Cinema ನೋಡಿ ನಿಮ್ಮ ಕೈಲಾದಷ್ಟು. ಈಗ ಥಿಯೇಟ್ರ್ ಹತ್ರ ಕಟೌಟ್ಗೆ ಹಾಕೋದಾಯಿತು, ಬಾಸ್ ಯಾವಾಗಲೇ ಹೇಳಿದ್ದಾರೆ ಹಾಲು ಹಾಕೋದು ಬೇಡ, ಮತ್ತೊಂದು ಬೇಡ ಅಂತ. ನಿಮ್ಗೆ ಎಷ್ಟಾಗತ್ತಷ್ಟು ಆಶ್ರಮನೋ ಮತ್ತೊಂದು, ಇಲ್ಲಿ ಯಾರೋ ಪಕ್ಕದಲ್ಲಿ ಬೀದಿಗಳಲ್ಲಿ ಎಷ್ಟೋ ಜನ ಭಿಕ್ಷುರು ಕೂತಿರ್ತಾರೆ, ಅವ್ರಿಗೆ ಒಂದು ಹೊತ್ತು ಊಟ ಕೊಡಿಸಿ ಸರ್. ಸರ್ ಇವತ್ತು ಒಂದು ಊಟಕ್ಕೆ ನಾವು ಅನುಭವಿಸ್ತೀವಿ ಸರ್ ಬೆಂಗಳೂರಲ್ಲಿ. ಆ ಒಂದು ಊಟ ನಾವು ತಿಂದಾಗ ಆ ಹೊಟ್ಟೆ ತುಂಬೋದೈತಲ್ಲ ಸರ್, ಆ ತೃಪ್ತಿ ಬೇರೆ ಏನಿಲ್ಲ. ಅದೇ ಥರ ನಾನು ಹೇಳ್ತಿರೋದೇನೆಂದರೆ, ಈ ಫ್ಯಾನ್ಸ್ ನೀವೇನು ನೋಡ್ತಿರಲ್ಲ ಫ್ಯಾನ್ಸ್, ನಾನು ಹೇಳೋದು ಒಂದೇ, ದಯವಿಟ್ಟು ಯಾರ ಹತ್ರ ಗಲಾಟೆ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಕೈಲಿ ಏನು ಹೆಲ್ಪ್ ಆಗುತ್ತೆ ಅದನ್ನು ಒಂದು ಆಶ್ರಮಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಮಠಕ್ಕೋ ನಮ್ಮ ಬಾಸ್ ಹೇಳ್ದಂಗೆ ಸೊ ನಾವು ಅದೇ ಥರ ಇರ್ತೀವಿ, ನೀವು ಅದೇ ಥರ ಮಾಡಿ, ಯಾರು ದಯವಿಟ್ಟು ಗಲಾಟೆ ಮಾಡ್ಕೊಕ್ಕೆ ಹೋಗ್ಬೇಡಿ. ಇದು ನನ್ನ ರಿಕ್ವೆಸ್ಟ್.
ಎಸ್, ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಲೇಬೇಕು, ನಿಜವಾದ ಅಭಿಮಾನ ಅಂದ್ರೆ ಏನು ಅನ್ನುವಂಥದ್ದು ಫ್ಯಾನ್ಸ್ಗಳಿಗೆ ಏನ್ ಹೇಳ್ತೀರಾ?
ಸರ್ ನಿಜವಾದ ಅಭಿಮಾನ ಅಂದರೆ ಸರ್, ಕಷ್ಟನ ಸುಖನ ಜೊತೆಗಿರ್ಬೇಕು ಸರ್. ಇವತ್ತು ಒಳ್ಳೇದಾಯಿತು ಅಂದಾಗ ಜೊತೆಗಿರೋದು, ಕಷ್ಟ ಅಂದಾಗ ಬಿಟ್ಟು ಹೋಗೋದು ಅದು ಫ್ಯಾನ್ಸ್ ಅಲ್ಲ ಸರ್. ಕಷ್ಟನ ಸುಖನೋ, ಒಳ್ಳೇದಕ್ಕೆ ಕೆಟ್ಟದ್ದಕ್ಕೋ ಸರ್, ಒಳ್ಳೇದಕ್ಕೆ ನಾವು ಅವ್ರ ಜೊತೆ ಇರ್ತೀವೋ ಇಲ್ಲೋ ಗೊತ್ತಿಲ್ಲ, ಕಷ್ಟದಲ್ಲಿ ಮಾತ್ರ ನಾವು ನಿಂತ್ಕೊಂಡು ನಿಂತ್ಕೊಂತೀವಿ ಸರ್, ಎನಿ ಟೈಮ್ ಸರ್. ಇದು ನಾವು ಬಾಸ್ಗೆ ಹೇಳೋದು.
ಎಸ್, DBoss ಅವರಿಗೆ ಏನ್ ಹೇಳ್ತೀರಿ ಈ ಮೂಲಕ?
ಬಾಸ್ ಹೇಳೋದಂದೇ ನೀವು ಆದಷ್ಟು ಬೇಗ ಬರಬೇಕು, ನಿಮ್ಮನ್ನು ನೋಡ್ಬೇಕನ್ನೋದೇ ನಮ್ಮ ಕರ್ನಾಟಕದ ಜನತೆ ಅಭಿಮಾನಿಗಳ ಒಂದು ಎಷ್ಟೋ ಜನ ಈಗ ಒಂದು ಕನ್ಸು ಅಂತಾರಲ್ಲ ಹಂಗಾಗ್ಬಿಟ್ಟಿದೆ. ನಿಮ್ಮನ್ನು ನೋಡ್ಬೇಕು, ಈ ಶ್ರೀಕೃಷ್ಣ ಪರಮಾತ್ಮ ಸಾಕ್ಷಾತ್ವಾಗಿ ಹೆಂಗೆ ನಮ್ಮ ಕಣ್ಣು ಮುಂದೆ ಕಾಣ್ತಾನೆ, ಅದು ನಿಮ್ಮ ನೋಡೋದೇ ಒಂದು ಸಾಕ್ಷಾತ್. ನಮಗೆ ಫೋಟೋ ಕೊಡೋದು ಬೇಡ, ಏನೂ ಬೇಡ, ನಿಮ್ಮ ನೋಡ್ಬಿಟ್ಟು ಹಿಂಗೆ ಕಣ್ಣು ಮುಂದೆ ನೋಡ್ಬಿಟ್ಟು ನೀವು ಆಚೆ ಬಂದಿರಾ ಅನ್ನೋ ಒಂದು ಗೊತ್ತಾಗ್ಬಿಟ್ರೆ ಸರ್ ಅದಕ್ಕಿಂತ ಖುಷಿ ನಮಗೆ ಬೇರೆ ಏನೂ ಇಲ್ಲ. ಅದೇ ಥರ ನೀವು ಹೇಳ್ದಂಗೆ ನಾವು ಯಾವ ಸೆಲೆಬ್ರೇಷನು ಮಾಡಲ್ಲ. ನೀವು ಬಂದಮೇಲೆ ನೀವು ಹೇಳ್ದಂಗೆ ಆಶ್ರಮಕ್ಕೋ ಮತ್ತೊಂದಕ್ಕೋ ಮಗದೊಂದು ಪ್ರಾಣಿಗಳಿಗೆ ನಮ್ಮ ಕೈಲಿ ಏನಾಯ್ತು ಅದು ಸಹಾಯ ಮಾಡ್ತೀವಿ ಸರ್.
ಧನ್ಯವಾದಗಳು ಬದ್ರಿ ಅವರೇ, thank you.
Thank you sir.
ಇದಿಷ್ಟು DBoss Darshan ಅವರ ಅಭಿಮಾನಿ ಬದ್ರಿ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.